ಹಾಯ್, ಹೆಲೋ, ನಮಸ್ಕಾರ, ಗುಡ್ ಮಾರ್ನಿಂಗ್. ಈಗ ನೋಡ್ರಿ, ಸೋಮವಾರ ಬೆಳಗ್ಗೆ 9 ಗಂಟೆ. ಈಗ ವ್ಲಾಗ್ನ ಶುರು ಮಾಡತ್ತೇನೆ. ಏನಪ್ಪ ಅಂದ್ರೆ ಚಿಂಟೂನ್ ಸ್ಕೂಲ್ ರಜಾ ಬಿಟ್ಟಾಗಿಂದ ರೂಟೀನ್ ಎಲ್ಲ ಉಲ್ಟಾ ಪಲ್ಟಾ ಆಗೈತಿ. ಅವ್ನು ಸ್ಕೂಲ್ಗೆ ಹೋಗ್ಬೇಕಾದ್ರೆ ಒಂದು ಟೈಮಿಂಗ್ ಅಂತ ಇರ್ತಿತ್ತು. ಈಗ ರಜಾ ಇರೋದ್ರಿಂದ ಬೆಳಗ್ಗೆ ಕರೆಕ್ಟ್ ಟೈಮ್ಗೆ ನಾಷ್ಟ ಬೇಕು ಅನ್ನೋ ಥರ ಏನೂ ಇಲ್ಲಲ್ಲ, ಹಾಗಾಗಿ ಸ್ವಲ್ಪ ಟೈಮಿಂಗು ಹೇರಾಪೇರಿ ಆಗತೈತಿ. ನಾಷ್ಟನೂ ಆಯಿತು. ಬೆಡ್ಶೀಟ್ ವಾಷಿಂಗ್ ಮಷಿನ್ ಹಾಕತ್ತಿದ್ನಿ. ವಾರಕ್ಕೆ ಒಂದು ಸಾರಿ ಹಾಕಲೇಬೇಕು ನಾನು, ಅದೊಂದು ರೂಢಿ ಇಟ್ಕೊಂಡ್ಬಿಟ್ಟೇನಿ. ಹಾಗೆ ಮಾರ್ನಿಂಗ್ ಎಲ್ಲ ಪಾತ್ರೆ ತೊಳೆಯೋದು, ಕ್ಲೀನಿಂಗು ನಡ್ದತ್ ನೋಡ್ರಿ. ಚಿಂಟೂನ್ ಸಮ್ಮರ್ ಕ್ಯಾಂಪ್ ಹಾಕಬೇಕು ಅಂತ ಯೋಚನೆ ಮಾಡತ್ತಿದ್ನಿ. ಯಾಕಂದ್ರೆ ಅವನಿಗೆ ಒಂಥರ ಬೋರ್ ಆಗಾಕತ್ಬಿಟ್ಟದ ಮನ್ಯಾಗ ಕೂತು ಕೂತು. ಸಮ್ಮರ್ ಕ್ಯಾಂಪ್ ಹೋಗಬೇಕು ಹೋಗಬೇಕು ಅಂತ ಅವನು ಹಠ ಮಾಡತ್ತಾನ, ಅವ್ನ ಫ್ರೆಂಡ್ಸ್ ಎಲ್ಲ ಸೇರ್ಕೊಂಡಾರಂತ. ಮತ್ತು ಸೇರ್ಕೊಂಡ್ರೆ ಇನ್ನೊಂದು ಪ್ರಾಬ್ಲಮ್, ನಾವು ಊರಿಗೂ ಹೋಗ್ತೇವೆ, ಯಾವತ್ತು ಏನು ಅಂತಲೂ ಗೊತ್ತಿಲ್ಲ, ಮಧ್ಯ ಬಿಡ್ಸೋಕ್ಕೂ ಆಗೋದಿಲ್ಲ. ನಮ್ಮ ಮನೆ ಹತ್ರನೇ ಒಂದು ಸಮ್ಮರ್ ಕ್ಯಾಂಪ್ ಶುರು ಆಗತೈತಿ. ಸೊ ಕೇಳ್ಕೊಂಡು ಬರಬೇಕು ಅಂತ ಅಂದ್ಕೊಂಡೆ ನಾನು. ಇಲ್ಲ ಅಂದರೆ ಅವನಿಗೂ ಬೋರ್ ಆಗತೈತಿ. ಯಾವುದಾದ್ರೂ ಒಂದು ಆ್ಯಕ್ಟಿವಿಟಿ ಒಳಗೆ ಬ್ಯುಸಿ ಇದ್ಬಿಟ್ರೆ ಅವನಿಗೂ ಏನೂ ಅನಿಸೋದಿಲ್ಲ. ಈಗ ಸ್ಕೂಲ್ ಇದ್ದಾಗ ಮನ್ಯಾಗ ಇರಬೇಕಾಗಿತ್ತು ಅಂತ ಅಂತಿದ್ದ, ಈಗ ಮನ್ಯಾಗಿರ ಅಂತಲೇ ಅವನಿಗೆ ಬೋರ್ ಅಂತ ಅನ್ನತ್ತಾನು. ಬೋರ್ ಆಗಂತಲೇ ಸ್ವಲ್ಪ ನನ್ನ ತಲೆನೂ ತಿಂತಿರ್ತಾನು. ಹಾಗಾಗಿ ಸ್ವಲ್ಪ ಬ್ಯುಸಿ ಇಡೋನು ಅಂತ ಅಂದ್ಕೊಂಡೇನಿ. ಮತ್ತು ಫೇಸ್ ಪ್ಯಾಕಿಗೆ ಇವತ್ತು ಸೌತೆಕಾಯಿ ತುರಿದು ಅದರ ಒಂದು ನೀರು ಬರ್ತೈತಲ್ರಿ, ಅದನ್ನು ಫೇಸ್ಗೆ ಸ್ವಲ್ಪ ಸ್ಕ್ರಬ್ ಮಾಡ್ಕೊಂಡಂಗೆ ಮಾಡಿಕೊಂಡು ಡ್ರೈ ಆಗಕ್ಕೆ ಬಿಟ್ಟರೆ ಅದು ಸ್ಕ್ರಬ್ ಥರನೂ ಯೂಸ್ ಆಗ್ತೈತಿ ಮತ್ತು ಪ್ಯಾಕ್ ಥರನೂ ಹೆಲ್ಪ್ ಆಗ್ತೈತಿ ನಮ್ಮ ಸ್ಕಿನ್ಗೆ. ನಾನು ಹೆಚ್ಚಾಗಿ ಮನೆಯಲ್ಲಿರುವಂಥ ಇಂಗ್ರೀಡಿಯೆಂಟ್ಸ್ನ ಉಪಯೋಗಿಸ್ಕೊಂಡೆ ಈ ಥರ ಫೇಸ್ಗೆ ಏನಾದರೂ ಮಾಡ್ಕೊಳ್ತಾ ಇರ್ತೀನಿ. ಮತ್ತು ಈ ಬೇಸಿಗೆ ಆಗಿರೋದ್ರಿಂದ ಸೌತೆಕಾಯಿ ತಂಪಲ್ಲ, ಹಾಗಾಗಿ ನಮ್ಮ ಸ್ಕಿನ್ನಿಗೂ ತುಂಬ ಒಳ್ಳೆಯದದು ಸೌತೆಕಾಯಿ. ಸೊ ಹಾಗಾಗಿ ಈ ಥರ ಸ್ಕ್ರಬ್ ಮಾಡ್ಕೋಬೇಕು ಲೈಟಾಗಿ. ಮತ್ತು ಆ್ಯಕ್ನೆ ಮಾರ್ಕ್ಸ್ ಇರ್ತಾವೆ, ಕೆಲವೊಬ್ಬರಿಗೆ ಪಿಂಪಲ್ಸ್ ಇರ್ತಾವೆ, ಸೊ ಅದೆಲ್ಲನೂ ಕಡಿಮೆ ಮಾಡೋಕ್ಕೆ ಸೌತೆಕಾಯಿ ಹೆಲ್ಪ್ ಮಾಡ್ತತಿ. ಮತ್ತು ಡಾರ್ಕ್ ಸರ್ಕಲ್ಸ್ ಇರ್ತಾವಲ್ಲ ರೀ, ಅದಕ್ಕೂ ಕೂಡ ಹೆಲ್ಪ್ ಮಾಡ್ತತಿ. ಸ್ವಲ್ಪ ಲೈಟಾಗಿ ಕನ್ಸುತ್ತಾ ಮಸಾಜ್ ಮಾಡ್ಕೋಬೇಕು. ನೆಕ್ ಸೈಡೂ ಅಷ್ಟೇ, ಕೆಲವೊಬ್ಬರಿಗೆ ಕಪ್ಪು ಇರ್ತೈತಲ್ಲ, ಅಲ್ಲೂ ಕೂಡ ಚೆನ್ನಾಗೆ ಸ್ಕ್ರಬ್ ಮಾಡಿಕೊಂಡು ಸ್ವಲ್ಪ ಹೊತ್ತು ಬಿಟ್ರೆ ಬರ್ತಾ ಬರ್ತಾ ಅದು ಕೂಡ ಕಡಿಮೆ ಆಗ್ತಾ ಹೋಗ್ತತಿ. ಮತ್ತು ಫೇಸ್ನು ಅಷ್ಟು ಕ್ಲಿಯರಾಗಿರ್ತೈತಿ. ಈ ಥರ ನಾವು ಅವಾಗವಾಗ ಹೋಮ್ ರೆಮಿಡೀಸ್ನ ಯೂಸ್ ಮಾಡಿಕೊಂಡು ಈ ಥರ ಫೇಸ್ ಪ್ಯಾಕು, ಸ್ಕ್ರಬ್ಬು ಏನಾದರೂ ಮಾಡ್ತಾಯಿದ್ರೆ. ಸೊ ನೋಡಿರಿ, ಈಗ ಈ ರೀತಿ ಮಾಡ್ಕೊಳತ್ತೇನೆ. ಶ್ರೇಯಸ್ದು ಕೂಡ ಕ್ಲಾಸ್ ಮುಗೀತು, ಅವನು ಕೂಡ ಬಂದ.
ಮುಂಚೆ ಎಲ್ಲ ಫುಲ್ ಡೇ ಇತ್ತು, ಸ್ವಲ್ಪ ಈಗ ಹಾಫ್ ಡೇಗೆನ ಬಿಡತ್ತಾರು. ಸೊ ನೋಡಿರಿ, ಈ ರೀತಿ ಆದಮೇಲೆ ಕಾಟನ್ ಪ್ಯಾಡ್ ಇರ್ತಾವಲ್ಲ, ಅದನ್ನು ಸೌತೆಕಾಯಿದು ರಸ ಇರ್ತೈತಲ್ಲ, ಅದರೊಳಗೆ ಡಿಪ್ ಮಾಡಿ ಈ ಥರ ಕಣ್ಣಿಗೆ ಹಚ್ಕೋಬೇಕಾಗ್ತೈತಿ. ಮತ್ತು ಏನಪ್ಪ ಅಂದ್ರೆ ಮಧ್ಯಾಹ್ನ ನೀವು ಮಲಗಿರ್ತೀರಲ್ಲ, ಆ ಟೈಮ್ನಾಗ 1 ಗಂಟೆ ಹಿಂಗೆ ಹಚ್ಕೊಂಡು ಮಲ್ಕೊಂಬಿಟ್ರೆ ಕಣ್ಣಿಗೂ ರಿಲ್ಯಾಕ್ಸ್ ಅನಿಸ್ತೈತಿ, ಡಾರ್ಕ್ ಸರ್ಕಲ್ಸ್ ಕೂಡ ಕಮ್ಮಿ ಆಗ್ತವೆ. ನಾನು ಜಸ್ಟ್ ಒಂದು 10 ನಿಮಿಷ ಅಷ್ಟೇ ಬಿಡಾತೇನೆ. ಅದಾದಮೇಲೆ ಸ್ನಾನಕ್ಕೆ ಹೋಗಬೇಕು. ಸ್ನಾನ ಮಾಡೋಕ್ಕಿಂತ ಮುಂಚೆ ಒಂದು 10 ನಿಮಿಷ ಈ ಥರ ಮಾಡಿಕೊಂಡು ನಾವು ಸ್ನಾನ ಮಾಡೋದ್ರಿಂದ ಮುಖ ಕೂಡ ಫ್ರೆಶ್ ಆಗಿರ್ತೈತಿ. ಡೈಲಿ ಕೆಲಸ ಅಂತೂ ಇರೋದ, ನಮಗೋಸ್ಕರ ಆದರೂ ಸ್ವಲ್ಪ ಟೈಮ್ ಇಟ್ಕೋಬೇಕು.
ಹಂಗೆ ಇನ್ನೊಂದು ವಿಷಯ ಏನಪ್ಪ ಅಂದ್ರೆ, ಊರಿಂದ ಗೆಸ್ಟ್ ಬಂದಾರು, ನಮ್ಮ ಮನೆಯವರ ಅಕ್ಕನ ಮಗ. ಸೊ ಹಾಗಾಗಿ ಇವತ್ತು ಸ್ವಲ್ಪ ಸ್ಪೆಷಲಾಗಿನೂ ಅಡುಗೆ ಮಾಡತ್ತೇನೆ. ಆಲ್ರೆಡಿ ನಿನ್ನೆ ಯುಗಾದಿ ಹಬ್ಬ ಇರೋದ್ರಿಂದ ಹೋಳಿಗೆ ತಿಂದೇವಿ. ಯಾರಾದರೂ ಗೆಸ್ಟ್ ಬಂದಾಗ ಅದೊಂಥರ ಚಲೋ ಅನಿಸುತ್ತಲ್ಲ. ಸೊ ಹಾಗಾಗಿ ಸ್ಪೆಷಲ್ಲಾಗಿನೂ ಅಡುಗೆ ಮಾಡತ್ತೀನಿ. ಜೊತೆಗೆ ನಮ್ಮ ಮನೆಯವ್ರ ಅಕ್ಕ ಅಂದ್ರೆ ನಮ್ಮ ನಾದಿನಿ ಕೆಲವೊಂದು ಐಟಮ್ಸ್ ಕೊಟ್ಟು ಕಳಿಸಿದಾರು. ಇನ್ನೂ ಓಪನ್ ಮಾಡಿಲ್ಲ, ಬರ್ರಿ ಏನೇನಂತ ತೋರಿಸ್ತೇನೆ.
ಹಂಗೆ ನೋಡ್ರಿ, ಊರಿಂದ ನಮ್ಮ ನಾದಿನಿ ಅವರ ಮಗ ಬಂದಿದ್ದಾರಲ್ಲ, ಹಂಗಾಗಿ ಸಂಡಿಗೆ ಎಲ್ಲ ಕೊಟ್ಟು ಕಳ್ಸಿದಾರೆ ನಮ್ಮ ನಾದಿನಿ, ನಮ್ಮ ಮನೆಯವ್ರ ಅಕ್ಕ ಎಲ್ಲ ಥರ ಸಂಡ್ಗೆ ಕೊಟ್ಟು ಕಳ್ಸಿದಾರೆ ನೋಡಿರಿ. ನಾನು ಮೊನ್ನೆನ ಅನ್ಕೊಳತ್ತಿದ್ನಿ, ಸ್ವಲ್ಪ ಸಂಡ್ಗೆ ಮಾಡ್ಕೋಬೇಕು, ಬೇಸಿಗೆ ರಜಾ ಐತಿ, ಫ್ರೀನ ಅದೇನಿ. ನನಗೆ ಹೊರಗಡೆದು ಹಪ್ಪಳ ಎಲ್ಲ ಇಷ್ಟ ಆಗಂಗಿಲ್ಲ. ಹಂಗೆ ಜವಾರಿ ಅಲಸಂದೆ ಕಾಳು ಇಷ್ಟು ಸಣ್ಣ ಅದಾವಂದ್ರೆ ನಿಮ್ಮ ಕ್ಯಾಮ್ರಾ ಒಳಗೆ ಕೂಡ ಒಂದು ಸ್ವಲ್ಪ ದೊಡ್ಡ ಅನ್ಸತ್ತವು, ಭಾಳ ಸಣ್ಣ ಕಾಳು ಅದಾವು, ರುಚಿ ಭಾಳ ಆಗ್ತೈತಿ ಇದು ಜವಾರಿ ಅಲಸಂದೆ ಕಾಳು ಆಗಿರೋದ್ರಿಂದ. ಅಲಸಂದಿ ಬ್ಯಾಳಿ ಸೊ ಅವನು ಕೂಡ ಕೊಟ್ಟು ಕಳಿಸಿದಾರು. ಸ್ವಲ್ಪ ಹುಣಸೆಹಣ್ಣು ನಮ್ಗೆ ಇಷ್ಟನ ಒಂದು 3-4 ತಿಂಗಳು ಬರ್ತೈತಿ. ಅದಾದಮೇಲೆ ಸ್ವಲ್ಪ ಆಲೂಗಡ್ಡೆ ಚಿಪ್ಸು, ಹಾಗೆ ಮೇನ್ ಬೇಕಾಗಿರೋದು ಮಸಾಲೆ ಖಾರ. ನಂಗೆ ಭಾಳ ಖುಷಿ ಆಯ್ತು ಮಸಾಲೆ ಖಾರ ನೋಡಿ.
ಮೇನ್ ನನಗೆ ಬೇಕಾಗಿದ್ದಿದ್ದು ಇದು ಐಟಮು ಮಸಾಲೆ ಖಾರ. ನಿನ್ನೆ ಊರಿಂದ ಬರತ್ತಿದ್ರಲ್ಲ, ಹಾಗಾಗಿ ಏನು ಬೇಕು ಅಂತ ಕೇಳಿದ್ರು. ಮೇನ್ ಮಸಾಲೆ ಖಾರ ಬೇಕಾಗಿತ್ತಲ್ಲ, ಮಸಾಲೆ ಖಾರ ಅಂತ ಹೇಳಿದ್ವಿ. ನೋಡಿ ಇಷ್ಟೊಂದು ಕೊಟ್ಟು ಕಳ್ಸಿದಾರೆ. ಇದು ನನಗೆ ಹೆಚ್ಚು ಕಮ್ಮಿ ಒಂದು 4 ತಿಂಗಳಾದರೂ ಬರ್ತೈತಿ. ಅಷ್ಟೊಂದೇ ನಮ್ಗೆ ಮಸಾಲೆ ಖಾರ ಹತ್ತೋದಿಲ್ಲ, ಒಂದು ಸ್ಪೂನ್ ಆದ್ರೆ ಸಾಕು ಒಂದು ಟೈಮ್ ನಾವು ಏನಾದರೂ ಅಡುಗೆ ಮಾಡಿದ್ರೆ. ಹಾಗಾಗಿ ಇದು ಭಾಳ ದಿವ್ಸ ಬರ್ತೈತೆ ನಮ್ಗೆ. ಭಾಳ ಅಂದ್ರೆ ಭಾಳ ಖುಷಿ ಆಯಿತು. ಎಷ್ಟೋ ದಿವಸ ಆದಂಗಾಗಿತ್ತು ಮಸಾಲೆ ಖಾರದ ಅಡುಗೆ ತಿಂದು, ಏನೇನೋ ಮಿಕ್ಸ್ ಮಾಡಿ ಹಾಕತ್ತಿದ್ನಿ. ಇವತ್ತು ಇದನ್ನು ಹಾಕಿನ ಅಡುಗೆ ಮಾಡಬೇಕು ಅಂತ ಅಂದ್ಕೊಂಡೇನಿ. ಘಮ್ ಅನ್ನತೈತ್ರಿ ಮಸಾಲೆ ಖಾರ. ಕಲರು ನೋಡ್ರಿ ಎಷ್ಟು ಚಂದ ಬಂದೈತಿ. ಸೊ ಈಗ ಸೇಫಾಗಿಡ್ತೇನೆ ನಾನು. ಈ ಥರ ಗಾಜಿನ ಡಬ್ಬಿ ಒಳಗೆ ಹಾಕಿಟ್ಟಿರ್ತೇನೆ ನಾನು ಮಸಾಲೆ ಖಾರನ. ಇದು ಹಳೆಯ ಸ್ಟಾಕು, ತೊಳೆದೇ ಇಲ್ಲ.
ಸೊ ಯಾಕಂದ್ರೆ ಮಸಾಲೆ ಖಾರನ ನಾವು ಪ್ಲಾಸ್ಟಿಕ್ ಡಬ್ಬದೊಳಗೆ ಇಟ್ರೆ ಕಲರ್ ಹೋಗ್ಬಿಡ್ತೈತೆ ಅಂತಾರೆ, ಸುಟ್ಟಂಗೆ ಆಗ್ತೈತೆ ಅಂತಾರೆ. ಸೊ ಹಾಗಾಗಿ ಆದಷ್ಟು ಗಾಜಿನ ಡಬ್ಬೆ ಒಳಗೆ ಹಾಕಿಟ್ಬಿಟ್ರೆ ವರ್ಷಗಟ್ಟಲೆ ಇಟ್ರೂ ಕಲರ್ ಒಂಥರ ಫ್ರೆಶ್ ಆಗಿನೇ ಇರ್ತೈತಿ. ಮತ್ತು ನಾನಂತೂ ಒಳ್ಳೊಳ್ಳೆ ಮಸಾಲೆ ಖಾರ ಎಲ್ಲಿ ತರಕ್ಕೆ ಹೋಗಲಿ, ಹಾಗಾಗಿ ಒಂದು ಸಾರಿ ತಂದು ಇಟ್ಕೊಂಡ್ಬಿಟ್ರೆ ಕಲರ್ ಅಂತೂ ಎಷ್ಟೇ ದಿವಸ ಇಟ್ಟರು ಹಂಗೆ ಬರ್ತೈತೆ ಪಲ್ಯಕ್ಕದು ಹಾಕಿದಾಗ. ಸೊ ಇದನ್ನೆಲ್ಲ ಕ್ಲೀನಾಗಿ ತೊಳೆದು ಇದ್ರಾಗ ಹಾಕಿಟ್ಬಿಟ್ರೆ ಇನ್ನು ಟೆನ್ಷನ್ ಇಲ್ಲ ಮಸಾಲೆ ಖಾರದ್ದು. ನಿನ್ನೆ ವ್ಲಾಗ್ ಒಳಗೆ ಒಬ್ರು ಕಮೆಂಟ್ ಮಾಡಿದರು, ಕೊರಿಯರ್ ಮಾಡಿಸ್ಕೋರಿ ನೀವು ಮಸಾಲೆ ಖಾರನ ಅಂತೇಳಿ. ಕರೆಕ್ಟ್ ಅನಿಸಿತ್ತು ಅಷ್ಟೊತ್ತಿಗೆ, ಅಂದ್ರೆ ಊರಿಂದನೇ ಬಂದ್ರಲ್ಲ, ಸೊ ಹಾಗಾಗಿ ಇನ್ನೇನಿಲ್ಲ ಟೆನ್ಷನ್ನು. ನಾನು ಹೆಂಗೂ ಇನ್ನೊಂದು ತಿಂಗಳದಾಗ ಊರಿಗೂ ಹೋಗ್ತೀನಿ, ಮತ್ತು ಇನ್ನೊಂದು ಸ್ವಲ್ಪ ತರ್ತೇನೆ ಫ್ರೆಶ್ ಆಗಿ ಮಾಡಿರ್ತಾರಲ್ಲ ಅದನ್ನು.
ಹಂಗೆ ಊರಿಂದ ಗೆಸ್ಟ್ ಬಂದಿರೋದ್ರಿಂದ ಸ್ಪೆಷಲ್ಲಾಗಿ ಅಡುಗೆ ಮಾಡೋಣ ಅಂದ್ಕೊಂಡು ಶಾವಿಗೆ ಪಾಯಸ ಮಾಡತ್ತೇನೆ. MTR roasted ಶಾವಿಗೆ ಬರ್ತೈತಲ್ಲ, ಅದನ್ನು ಕುದಿಯೋ ನೀರಿಗೆ ಹಾಕಿ ಒಂದು 8ರಿಂದ 10 ನಿಮಿಷ ಚೆಂದಾಗೆ ಕುದಿಸ್ಕೋಬೇಕು. ನಾನು ರೋಸ್ಟೆಡ್ ಶಾವಿಗೆ ಯೂಸ್ ಮಾಡತ್ತೇನೆ, ಅಂದ್ರೆ ಹುರಿದಿರೋ ಶಾವಿಗೆ ಆಗಿರೋದ್ರಿಂದ ನಾನು ಎಕ್ಸ್ಟ್ರಾ ಹುರಿದಿಲ್ಲ. ನೀವು ಬೇಕು ಅಂದ್ರೆ ತುಪ್ಪ ಹಾಕ್ಕೊಂಡು ಹುರ್ಕೋಬೋದು. ನೋಡಿರಿ, ಈಗ ಚೆಂದಾಗೆ ಕುದಿಸ್ಕೊಂಡಾದ್ಮೇಲೆ ಹಾಲನ್ನು ಸೇರಿಸ್ಕೊಳತ್ತತಿ. ಡೈರೆಕ್ಟ್ ಹಾಲು ಒಳಗನ ಶಾವಿಗೆ ಕುದಿಸ್ಕೊಳಕ್ಕೆ ಹೋಗಬಾರ್ದು, ಯಾಕಂದ್ರೆ ಶಾವಿಗೆ ಕಬ್ಬೇರ್ದಂಗೆ ಆಗ್ತಾವೆ, ಕುದಿಯಂಗಿಲ್ಲ ಅಂತಾರೆ. ಹಾಗಾಗಿ ಫಸ್ಟು ನೀರೊಳಗೆ ಕುದಿಸ್ಕೊಂಡು ಕುದ್ಮೇಲೆ ಹಾಲು ಮತ್ತು ಸಕ್ಕರೆ ಸೇರಿಸ್ಕೊಂಡತ್ತಿ. ಸಕ್ಕರೆ ನಿಮಗೆ ಸ್ವೀಟ್ ಯಾವ ರೀತಿ ಬೇಕಲ್ಲ ನೋಡಿಕೊಂಡು ಆ ಅಳತೆ ಒಳಗನ ಸಕ್ಕರೆ ಸೇರಿಸ್ಕೊರಿ. ಈಗ ಒಂದು ಕುದಿ ಕುದಿಸ್ಕೊಂಡಾದ್ಮೇಲೆ ತುಪ್ಪದೊಳಗೆ ಫ್ರೈ ಮಾಡ್ಕೊಂಡಿರುವಂತಹ ಗೋಡಂಬಿ ಸೇರಿಸ್ಕೊಂಡತ್ತಿ. ಈಗ ಒಂದು ರೌಂಡ್ ಚೆನ್ನಾಗೆ ಮಿಕ್ಸ್ ಮಾಡ್ಕೊಂಡಾದಮೇಲೆ ಸಣ್ಣಗೆ ಪುಡಿ ಮಾಡ್ಕೊಂಡಿರುವಂತಹ ಏಲಕ್ಕಿ ಪುಡಿ. ನನಗೆ ರೋಸ್ಟೆಡ್ ವರ್ಮಿಸಲ್ಲಿ ಯೂಸ್ ಮಾಡ್ತೇನಲ್ಲ, ಹುರಿದಿರೋ ಶಾವಿಗೆ ಯೂಸ್ ಮಾಡ್ತೇನೆ MTRದು. ಹಾಗಾಗಿ ಶಾವಿಗೆ ಪಾಯಸ ಮಾಡೋದು ಜಾಸ್ತಿ ದೊಡ್ಡ ಕೆಲಸ ಅಂತ ಅನಿಸೋದೇ ಇಲ್ಲ. ಸೊ ನೋಡಿರಿ, ಈಗ ಫೈನಲಾಗಿ ಶಾವಿಗೆ ಪಾಯಸ ರೆಡಿ ಆಯಿತು. ಈಗ ಜೋಳದ ರೊಟ್ಟಿಗೆ ನಾನು ಹೆಸರು ಕಾಳದು ಒಂಥರ ತೆಳ್ಳಂದು ಗ್ರೇವಿ ಥರ ಪಲ್ಯ ಮಾಡಬೇಕು ಅಂತ ಅಂದ್ಕೊಂಡೇನಿ. ಹೆಸರು ಕಾಳನ್ನ ಆದಷ್ಟು ಜಾಸ್ತಿ ಕುದಿಸ್ಕೊಂಡು ಲೈಟಾಗಿ ಸ್ಮ್ಯಾಶ್ ಮಾಡ್ಕೋಬೇಕು. ಇದನ್ನು ಒಗ್ಗರಣೆಗೆ ಈಗ ನೋಡಿರಿ, ಏನಿಲ್ಲ, ಎಣ್ಣೆ, ಸಾಸಿವೆ, ಜೀರಿಗೆ, ಉಳ್ಳಾಗಡ್ಡಿ, ಕರಿಬೇವು, ಆಮೇಲೆ ಜಜ್ಕೊಂಡಿರುವಂಥ ಬೆಳ್ಳುಳ್ಳಿ ಅಷ್ಟು ಸೇರಿಸ್ಕೊಳತ್ತಷ್ಟು. ನನ್ನ ಫೇವ್ರೇಟ್ ಪಲ್ಯ ಇದು. ಮತ್ತು ಮಸಾಲೆ ಖಾರನೂ ನಾನು ಭಾಳ ದಿವಸ ಆಗಿತ್ತಲ್ಲ ತಿಂದಿರಲಿಲ್ಲ, ಸೊ ಅದನ್ನು ಯೂಸ್ ಮಾಡ್ಕೊಂಡೀಗ ಹೆಸರು ಕಾಳದು ಗ್ರೇವಿ ಥರ ಮಾಡತ್ತೇನೆ. ಜೋಳದ ರೊಟ್ಟಿಗಂತೂ ಅಗದಿ ಮಸ್ತ್ ಕಾಂಬಿನೇಷನ್ನು. ಈಗ ಒಂದು ಚಮಚದಷ್ಟು ಸಕ್ಕರೆ, ರುಚಿಗೆ ತಕ್ಕಷ್ಟು ಉಪ್ಪು, ಹಂಗೆ ಒಂದೇ ಒಂದು ಚಮಚದಷ್ಟು ಮಸಾಲೆ ಖಾರ ಸೇರಿಸ್ಕೊಳತ್ತೇನೆ. ಯಾಕಂದ್ರೆ ಮಸಾಲೆ ಖಾರ ಒಂದೊಂದು ಒಂದೊಂದು ಥರ ಖಾರ ಇರ್ತೈತಿ. ಈಗ ಕೆಲವೊಬ್ಬರು ಕೆಲವೊಂದು ಥರ ಮಾಡಿರ್ತಾರೆ. ಜಸ್ಟ್ ಒಂದು ಚಮಚದಷ್ಟು ಖಾರದ ಪುಡಿ ಹಾಕಿ, ಕಡಿಮೆ ಅನ್ಸಿದ್ರೆ ಹಾಕಿದ್ರೆ ಆಯ್ತು ಅಂದ್ಕೊಂಡು ಒಂದು ಚಮಚದಷ್ಟು ಮಸಾಲೆ ಖಾರ ಹಾಕಿ ಸ್ಮ್ಯಾಶ್ ಮಾಡ್ಕೊಂಡಿರುವಂಥ ಹೆಸ್ರು ಕಾಳನ್ನು ಸೇರಿಸ್ಕೊಂಡು ಒಂದು ರೌಂಡ್ ಚೆಂದಾಗೆ ಮಿಕ್ಸ್ ಮಾಡ್ಕೋಬೇಕು. ನೀವು ಇನ್ನೊಂದು ಚೂರು ನೀರು ಹಾಕಿದ್ರೆ ಅನ್ನಕ್ಕೂ ಆಗ್ತೈತಿ, ರೊಟ್ಟಿಗೂ ಆಗ್ತೈತಿ. ಇದು ನನ್ನ ಫೇವ್ರೇಟ್ ಅಂತ ಹೇಳ್ಬೋದು. ಜೋಳದ ರೊಟ್ಟಿಗಂತೂ ಅಗದಿ ಬೆಸ್ಟ್ ಕಾಂಬಿನೇಷನು, ಚಪಾತಿಗೂ ಚಲೋ ಇರ್ತೈತಿ. ಈಗ ಒಂದು ರೌಂಡ್ ಚೆಂದಾಗೆ ಮಿಕ್ಸ್ ಮಾಡ್ಕೊಂಡು ಒಂದು ರೌಂಡ್ ಕುದಿಸ್ಕೊಂಬಿಟ್ರೆ ಹೆಸ್ರು ಕಾಳು ಗ್ರೇವಿ ಅಂತ ಹೇಳ್ಬೋದು, ಪಲ್ಯ ಅಂತಲೂ ಹೇಳ್ಬೋದು, ರೆಡಿ ಆದಂಗೆ. ಆಮೇಲೆ ಬಿಸಿ ಬಿಸಿಯಾದ ರೊಟ್ಟಿನೂ ಮಾಡತ್ತಿದ್ನಿ. ಈಗ ನಮ್ಮ ಮನೆಯವರು ಒಂದೆರಡು ದಿವ್ಸದ ಹಿಂದೆ ಒಂದು 3 kg ಜೋಳ ಹಾಕ್ಸ್ಕೊಂಬಂದಿದ್ರು. ಲಾಸ್ಟ್ ಟೈಮ್ ನಾನು ಅಕ್ಕಿ ಮಿಕ್ಸ್ ಮಾಡಿ ಜೋಳ ಹಾಕ್ಸ್ಕೊಂಡು ಬರೋಕೆ ಹೇಳಿದ್ನಿ, ಆವಾಗ ಜಿಗುಟು ಚಲೋ ಬಂದಿತ್ತು. ಈ ಸಾರಿ ಅಕ್ಕಿ ಮಿಕ್ಸ್ ಮಾಡಿಲ್ಲ, ಜಿಗುಟು ಚಲೋ ಇಲ್ಲ, ಮತ್ತು ಕಲರೂ ಅಷ್ಟು ಬೆಳ್ಳಗೆ ಬರಾಕತ್ತಿರಲಿಲ್ಲ. ಸೊ ನೆಕ್ಸ್ಟ್ ಏನಾದರೂ ರೊಟ್ಟಿ ಮಾಡೋ ಮುಂದೆ ಸ್ವಲ್ಪ ಅಕ್ಕಿ ಹಿಟ್ಟು ಮಿಕ್ಸ್ ಮಾಡಿಕೊಂಡು ಮಾಡಬೇಕು ಅಂತ ಅಂದ್ಕೊಂಡೇನಿ. ಅಗದಿ ಇವತ್ತು ಒಂದು ತಾಸ್ನ್ಯಾಗ ಪಟ್ ಪಟ್ ಅಂತ ಅಡುಗೆ ಮಾಡೇನಿ ಅಂತ ಹೇಳ್ಬೋದು.
ಹಂಗೆ ಊಟಕ್ಕೆ ನೋಡ್ರಿ, ಇಲ್ಲೇ ಶೇಂಗಾ ಚಟ್ನಿ ಪುಡಿ ಮಾಡೇನಿ. ಆಮೇಲೆ ಪಚ್ಚಡಿ ಒಂದೇ ಟೈಮ್ ಆಗುವಷ್ಟು ಸುಮ್ಮನೆ ವೇಸ್ಟ್ ಆಕತ್ತೆ ಅಂತೇಳಿ. ಶಾವಿಗೆ ಪಾಯಸ ಆಲ್ರೆಡಿ ಹಾಕಿ ಕೊಟ್ಟನೀಗ ಚಿಂಟುಗ. ಆಮೇಲೆ ಹೆಸ್ರು ಕಾಳು ಪಲ್ಯ ಇಲ್ಲೇ ಹಾಕ್ಸಿದ್ದಿದ್ದು, ಯಾಕೋ ಜೋಳ ಬಿಳಿ ಜೋಳ ಅಲ್ಲ ಅನ್ಸತತ್ತಿ, ಕಲರ್ ಯಾಕೋ ಕಪ್ಪು ಬರತ್ತವು. ಆಮೇಲೆ ಕಟ್ಟಿನ ಸಾರು ನೆನ್ನೆದು, ಬಿಸಿ ಬಿಸಿ ಅನ್ನ ಎಲ್ಲ ರೆಡಿ ಐತಿ, ಇನ್ನು ಊಟ ಮಾಡಬೇಕು.
ಸೊ ಫ್ರೆಂಡ್ಸ್, ಅಡುಗೆ ಎಲ್ಲ ಆಯಿತು. ಈಗ 1:30 ನೋಡ್ರಿ. ನಿನ್ನೆ ಮಾಡಿದ್ದು ಕಟ್ಟಿನ ಸಾರು ಅಷ್ಟಿತ್ತು, ಯುಗಾದಿ ಹಬ್ಬಕ್ಕೆ ಮಾಡಿದ್ದು. ಹಂಗಾಗಿ ಕಟ್ಟಿನ ಸಾರು ಒಂದು ಬಿಟ್ಟು ಎಲ್ಲ ಮಾಡಿದ್ದೇನೆ. ಒಂದು ತಾಸೊಳಗೆ ಮಾಡಿ ನೋಡ್ರಿ ಪಟ್ ಪಟ್ ಅಂತ ಹೇಳಿ. ನಂಗೆ ಮಾಡಾಕತ್ರ ಒಂದು ಸಾರಿ ಅಡುಗೆ ಮುಗಿಸ್ಬಿಡ್ಬೇಕು, ಸುಮ್ಮನೆ 2 ತಾಸು 3 ತಾಸು ಅದನ್ನು ಎಳ್ಯಾಕೆ ಇಷ್ಟ ಆಗಂಗಿಲ್ಲ. ಹಾಗಾಗಿ ಅಡುಗೆ ಎಲ್ಲ ಮುಗಿಸೀನಿ. ಆದರೆ ಇನ್ನೂ ಕಿಚನ್ ಕ್ಲೀನ್ ಮಾಡಿಲ್ಲ.
ಕೆಳಗೆ ಕುಂತೀಯೋ?
Skating board.
ಹಾ?
Skate board.
ಏ ಬೇಡ ಬೇಡ ಬೇಡ, ಬಿದ್ದರೆ ಹಲ್ಲು ಮುರಿದು ಬಿಡ್ತಾವಪ್ಪ, ಬೇಡ.
Test ಮಾಡಕ್ಕೆ.
ಪ್ರಾಕ್ಟೀಸ್ ಇಲ್ಲ ಅಂದ್ರೆ ಆಡಬಾರ್ದು ಅದನ್ನು.
ಆ ಟೆಸ್ಟ್ ಮಾಡಕ್ಕೆ.
ಬೇಡ ಬೇಡ ಬೇಡ, ಟೆಸ್ಟ್ ಮಾಡೋದು ಎದ್ದು ನಿಂತ್ಕೋಬೇಡ, ಬಿದ್ದರೆ ಹಲ್ಲ ಮುರಿತಾವ, ಗೊತ್ತಾಯ್ತು ಏನ?
ಸುಮ್ಮನೆ ಸುಮ್ಮನೆ ಸುಮ್ಮನೆ. ಹಾಂ.
ಎದ್ದು ನಿಂತ್ಕೋಬೇಡ. ಹಂಗೆ ನೋಡ್ರಿ, ಚಿಂಟುಗೆ ಮನ್ಯಾಗ ಕುಂತು ಕುಂತು ಅವಂಗೆ ಬೋರ್ ಹಾಕದ್ ಬಿಟ್ಟತಿ. ಹಾಗಾಗಿ ಯಾವಾಗಲೂ ಹೊರಗೆ ಇರ್ತಾನು. ಅವ್ನ ಫ್ರೆಂಡ್ಸ್ ಅವ್ನಿಗೆ ಯಾವಾಗಲೂ ಕರಿತಿರ್ತಾರೆ ಹೊರಗೆ ನಿಂತ, ಇವನು ಅಷ್ಟೇ ರೆಡಿ ಆಗೇ ಬಿಟ್ಟಿರ್ತಾನೆ ಹೋಗಕ್ಕೆ. ಹಂಗೆ ಇವತ್ತಿನ ವ್ಲಾಗ್ನ ಇಲ್ಲಿಗೆ ಏನು ಮಾಡ್ತೇನೆ. ನಿಮ್ಮೆಲ್ರಿಗೂ ಇವತ್ತಿನ ವ್ಲಾಗ್ ಇಷ್ಟ ಆಗೈತಿ ಅಂತ ಭಾವಿಸ್ತೇನೆ. ಮೇನ್ ಏನಂದ್ರೆ ಎಕ್ಸ್ಪೆಕ್ಟ್ ಮಾಡ್ದನ ನಮ್ಮ ಮಸಾಲೆ ಖಾರ ಬಂತು ಊರಿಂದ. ನಾನಿನ್ನೂ ಊರಿಗೆ ಹೋಗೋವರೆಗೂ ವೇಟ್ ಮಾಡಬೇಕೇನೋ ಅಂತ ಅಂದ್ಕೊಳತ್ತಿದ್ದೆ. ಸೊ ಅದೊಂದು ಖುಷಿ ವಿಷಯ. ಹಂಗೆ ಇವತ್ತಿನ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡತ್ತೇನೆ. ನಿಮ್ಮೆಲ್ರಿಗೂ ಇವತ್ತಿನ ವ್ಲಾಗ್ ಇಷ್ಟ ಆದರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡ್ಕೋರಿ. ಮತ್ತೆ ಸಿಗೋಣ, ಅಲ್ಲಿವರೆಗೂ ಎಲ್ರಿಗೂ ನಮಸ್ಕಾರ. ಯಾವಾಗಲೂ ನಗ್ತಾಯಿರಿ, ನಗಿಸ್ತಾಯಿರಿ.